ಎಲ್ಲರಿಗೂ ನಮಸ್ಕಾರ. ನಮ್ಮ Jnana sutram YouTube ಚಾನೆಲ್ಗೆ ನಿಮಗೆ ಮರಳಿ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ಕೆಸೆಟ್ ಹಾಲ್ ಟಿಕೆಟ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ವಿ. ಈ ವಿಡಿಯೋದಲ್ಲಿ ನಾವು ಕೆಸೆಟ್ಗೆ ಬೇಕಾಗಿರುವಂಥ ಕೆಲವು ನಾರ್ಮಲ್ ಗೈಡ್ಲೈನ್ಸ್, ಎಕ್ಸಾಮಿನ ದಿನ ನೀವು ಏನನ್ನು ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಶಾರ್ಟ್ ಗೈಡ್ಲೈನ್ಸ್ನ ಕೊಡೋಕ್ಕೆ ನಾವಿವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಈ ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಲೈಕ್ ಮಾಡಿ, ಹಾಗೆ ಕೆಸೆಟಿಗೆ ಪ್ರಿಪೇರ್ ಆಗ್ತಾ ಇರೋ ನಿಮ್ಮ ಇನ್ನ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ 8:30ಯಿಂದ ನಿಮಗೆ ಎಕ್ಸಾಮಿನೇಷನ್ ಸೆಂಟರ್ ಒಳಗಡೆ ಅಲೋ ಮಾಡ್ತಾರೆ. ಇಲ್ಲಿ ನೀವು ನಿಮ್ಮ ಎಕ್ಸಾಮಿನೇಷನ್ ರಿಜಿಸ್ಟ್ರೇಷನ್ ನಂಬರ್ ಯಾವ ರೂಮಲ್ಲಿ ಬಿದ್ದಿದೆ ಅಂತ ಹೇಳಿ ನೋಡ್ಕೊಳ್ಬಹುದು, ಹೊರತು ಒಳಗಡೆ ಹೋಗೋದಕ್ಕೆ ಇನ್ನೂ ಪರ್ಮಿಷನ್ ಕೊಟ್ಟಿರೋದಿಲ್ಲ. ಫಸ್ಟ್ ಬೆಲ್ 9:30ಗಾಗುತ್ತೆ. ಇಲ್ಲಿ ನೀವು ನಿಮ್ಮ ರಿಜಿಸ್ಟರ್ ನಂಬರ್ ಯಾವ ರೂಮಲ್ಲಿದೆ ಆ ರೂಮನ್ನು ನೋಡಿ ಕೂತ್ಕೊಳ್ಬೇಕಾಗುತ್ತೆ. ಇನ್ನು ಮೂರನೇ ಬೆಲ್ 10 ಗಂಟೆಗಾಗುತ್ತೆ. ಆ 10 ಗಂಟೆಗಾಗೋ ಬೆಲ್ ಆದಮೇಲೆ ಯಾವುದೇ ಕ್ಯಾಂಡಿಡೇಟ್ಸ್ಗೆ ಎಂಟ್ರಿ ಇಲ್ಲ. ಅಂದರೆ 10 ಗಂಟೆ ಆದಮೇಲೆ ನೀವೇನಾದರೂ ಎಕ್ಸಾಮಿಗೆ ಹೋಗ್ತೀವಿ, ಎಕ್ಸಾಮ್ ಸೆಂಟರ್ ಒಳಗೆ ಎಂಟ್ರಿ ಆಗಬೇಕು ಅಂತ ಅಂದರೆ ಅಲೋ ಮಾಡಲ್ಲ. ಸೊ ಹಾಗಾಗಿ ಎಲ್ಲರೂ 10 ಗಂಟೆ ಒಳಗಡೆನೆ ನಿಮ್ಮ ಎಕ್ಸಾಮ್ ಸೆಂಟರನ್ನು ರೀಚ್ ಆಗೋದಕ್ಕೆ ಟ್ರೈ ಮಾಡಬೇಕಾಗತ್ತೆ. ಇನ್ನು ಎಲ್ರಿಗೂ ಗೊತ್ತಿರೋ ಹಾಗೆ ಬ್ಲೂಟೂತ್ಸ್ ಆಗಿರಬಹುದು, ಯಾವುದೇ ಗ್ಯಾಜೆಟ್ಸು, ಕ್ಯಾಲ್ಕುಲೇಟರ್ಸು ಇದು ಯಾವುದು ಎಕ್ಸಾಮ್ ಒಳಗಡೆ ಅಲೋ ಮಾಡಲ್ಲ. ಇನ್ನು ನಿಮ್ಮ ಹಾಲ್ ಟಿಕೆಟ್ ಜೊತೆ ಒಂದು ಐಡೆಂಟಿಟಿ ಕಾರ್ಡ್ ಅಥವಾ ನಿಮ್ಮ ಪಾಸ್ಪೋರ್ಟ್, ಆಧಾರ್ ಈ ಥರದ ಯಾವುದೇ ಆದಂಥ ನಿಮ್ಮ ಪ್ರೂಫ್, ಫೋಟೋ ಪ್ರೂಫ್ ಇರುವಂಥ ಒಂದು ಗೌರ್ಮೆಂಟ್ ಕಾರ್ಡನ್ನು ನೀವು ಜೊತೆಯಲ್ಲಿ ಕ್ಯಾರಿ ಮಾಡಬೇಕಾಗುತ್ತೆ. ಇದು ಸಹ ಕಂಪಲ್ಸರಿ ಆಗಿರುತ್ತೆ. ಇನ್ನು ಮುಂದಿನ ಗೈಡ್ಲೈನ್ಸ್ ವಾಚ್ ಬಗ್ಗೆ. ವಾಚ್ ಡಿಜಿಟಲ್ ವಾಚೇ ಆಗಿರಲಿ, ನಾರ್ಮಲ್ ವಾಚೇ ಆಗಿರಲಿ, ಯಾವುದೇ ರೀತಿಯಾದಂಥ ವಾಚ್ನ ನೀವು ಕಟ್ಕೊಂಡು ಹೋಗೋ ಹಾಗೆ ಇರೋಲ್ಲ. ಸೊ ವಾಚು ಅಲೋ ಇರಲ್ಲ ಎಕ್ಸಾಮ್ ಒಳಗಡೆ. ಇನ್ನು ಮುಂದಿನ major thing dress code. Dress code ಬಗ್ಗೆ ಮಾತಾಡಬೇಕಾದ್ರೆ ಮೇಲ್ ಕ್ಯಾಂಡಿಡೇಟ್ಸು ಹಾಫ್ ಸ್ಲೀವ್ ಪ್ಲೇನ್ ಶರ್ಟನ್ನು ಯೂಸ್ ಮಾಡಬೇಕಾಗುತ್ತೆ. ಯೂಶ್ವಲಿ ಲೈಟ್ ಕಲರ್ಸನ್ನು ಪ್ರಿಫರ್ ಮಾಡಬೇಕಾಗುತ್ತೆ. ಹಾಗೆಯೇ ಪ್ಯಾಂಟು ಸಹ ಯಾವುದೇ jeans, kurta, pyjama, full sleeve shirts, shoes, caps, hat ಈ ಥರದ್ದು ಯಾವುದೇ ಥಿಂಗ್ಸು ಅಲೋ ಇರಲ್ಲ. ಆ್ಯಂಡ್ ಯೂಸ್ ಮಾಡೋ ಪ್ಯಾಂಟ್ ಸಹ ಪಾಕೆಟ್ಸ್, ಮಿನಿಮಮ್ ಪಾಕೆಟ್ಸ್ ಇರುವಂಥ ಪ್ಯಾಂಟನ್ನು ಯೂಸ್ ಮಾಡಬೇಕಾಗುತ್ತೆ. ಇನ್ನು ಫೀಮೇಲ್ ಕ್ಯಾಂಡಿಡೇಟ್ಸು ಲೈಟ್ ಕಲರ್ಡ್ ಕುರ್ತಾ ಆಗಿರ್ಬೋದು, ಇಲ್ಲ ಟಾಪ್ ಆಗಿರಬಹುದು, ಇಲ್ಲ ಯಾವುದನ್ನ ಸ್ಯಾರಿ ಹಾಕ್ಕೊಂಡು ಸಹ ಹೋಗ್ಬೋದು. ಈವನ್ ಫೀಮೇಲ್ ಕ್ಯಾಂಡಿಡೇಟ್ಸ್ಗೂ ಫುಲ್ ಸ್ಲೀವ್ ಡ್ರೆಸ್ಸಸ್ಸು ಮತ್ತು ಹೆವಿ ಎಂಬ್ರಾಯ್ಡ್ರಿ ಇರೋ dresses, jeans, heels, large button ಇರೋ ಡ್ರೆಸ್ಸಸ್ಸು ಅಲೋ ಇಲ್ಲ. ಅದೇ ನೀವು ಮ್ಯಾರಿಡ್ ವುಮೆನ್ ಆಗಿದ್ದರೆ ನಿಮ್ಮ ಮಂಗಳಸೂತ್ರ ಮತ್ತು ಕಾಲುಂಗುರ ಇದೆರಡೂ ಸಹ ಅಲೋ ಇರುತ್ತೆ.
Both male and female candidates ಯಾವಾಗ್ಲೂ ಫ್ಲ್ಯಾಟ್ ಸ್ಲಿಪ್ಪರ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಯಾವುದೇ ರೀತಿಯಾದಂಥ ಹೀಲ್ಸ್ ಆಗಿರಬಹುದು, ಶೂಸ್ ಆಗಿರಬಹುದು, ಅಲೌಡ್ ಇಲ್ಲ ಎಕ್ಸಾಮಲ್ಲಿ. ಇನ್ನು ಮುಂದಿನದು ಬೆಲ್ ಗೈಡ್ಲೈನ್ಸ್ ಬಗ್ಗೆ ನೀವು ನೋಡ್ಕೊಳ್ಬೇಕಾಗುತ್ತೆ. 9:30ಗೆ ಫಸ್ಟ್ ಬೆಲ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಹಾಲ್ ಟಿಕೆಟು, ನಿಮ್ಮ ಐಡೆಂಟಿಟಿ ಪ್ರೂಫು ಇದನ್ನೆಲ್ಲ ತಗೊಂಡು ಎಕ್ಸಾಮ್ ಸೆಂಟರ್ ಒಳಗಡೆ, ಅಂದರೆ ನಿಮ್ಮ ಎಕ್ಸಾಮಿನೇಷನ್ ರೂಮ್ ಒಳಗಡೆ ಎಂಟರ್ ಆಗ್ತೀರಾ. ಇನ್ನು 9:45 ಬರೋದು ಸೆಕೆಂಡ್ ಬೆಲ್. ಈ ಸೆಕೆಂಡ್ ಬೆಲ್ಲಲ್ಲಿ ನಿಮಗೆ ಕ್ವೆಶನ್ ಪೇಪರ್ ಮತ್ತು OMR sheet ಎರಡನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇದರಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ನೀವು ಬೇರೆ ಇರುವಂಥ ನಿಮ್ಮ ನೇಮು, ಡೀಟೇಲ್ಸು ಈ ರೀತಿಯಾದದ್ದನ್ನು ಎಂಟರ್ ಮಾಡಬೇಕು ಹೊರತು ಆನ್ಸರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋ ಹಾಗಿಲ್ಲ 9:45ಗೆ. ಮುಂದೆ 10 ಓ ಕ್ಲಾಕಿಗೆ ಬೆಲ್ ಆಗುತ್ತೆ. ಇಲ್ಲಿ ನೀವು ಬೋತ್ ಪೇಪರ್ 1 ಮತ್ತು ಪೇಪರ್ 2 ಇದೆರಡೂ ಸಹ ಸೈಮಲ್ಟೇನಿಯಸ್ ಆಗಿ 1 ಅವರ್ ಆದಮೇಲೆ ಕೊಡ್ತಾರೆ. ನೀವು ಸ್ಟಾರ್ಟ್ ಮಾಡಬಹುದು ಇಲ್ಲಿ ಆನ್ಸರ್ಸ್ನ ಹುಡ್ಕೋದಕ್ಕೆ. ಇನ್ನು 12 ಓ ಕ್ಲಾಕಿಗೆ ಫಸ್ಟ್ ಕಾಷನ್ ಬೆಲ್ ಆಗುತ್ತೆ. ಈ ಕಾಷನ್ ಬೆಲ್ ಏನು ಇಂಡಿಕೇಟ್ ಮಾಡುತ್ತೆ ಅಂತಂದರೆ 2 ಅವರ್ಸ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಇನ್ 1 ಅವರ್ ಉಳಿದಿದೆ ಅಂತ ಹೇಳಿ 12 ಓ ಕ್ಲಾಕಿಗೆ ಒಂದು ಸತಿ ಬೆಲ್ ಆಗುತ್ತೆ. ಆಮೇಲೆ 12:30ಗೆ ಸೆಕೆಂಡ್ ಬೆಲ್ ಆಗುತ್ತೆ, 30 ಮಿನಿಟ್ಸ್ ಲೆಫ್ಟ್ ಅಂತ. ಆಮೇಲೆ 12:55 ಒಂದು ವಾರ್ನಿಂಗ್, ಫೈನಲ್ ವಾರ್ನಿಂಗ್ ಬೆಲ್ ಆಗುತ್ತೆ, 5 ಮಿನಿಟ್ಸ್ ಲೆಫ್ಟ್ ಅಂತ. 1 ಓ ಕ್ಲಾಕಿಗೆ ಎಕ್ಸಾಮ್ ಎಂಡ್ ಆಗುತ್ತೆ. ಈ ಇಷ್ಟು ಕಾಷನ್ಸನ್ನು, ಪ್ರಿಕಾಷನ್ಸನ್ನು ನೀವು ಮುಂಚೆನೇ ತೊಗೊಂಡೋಗಿರ್ಬೇಕಾಗತ್ತೆ. ನೀವೇನಾದರೂ ಈ ಡ್ರೆಸ್ ಕೋಡನ್ನು ಫಾಲೋ ಮಾಡಿರಲಿಲ್ಲ, ಅಥವಾ ಹಾಲ್ ಟಿಕೆಟ್ ಬಿಟ್ಟು ಬಂದಿದ್ರಿ, ಲೇಟಾಗಿ ಬಂದ್ರಿ, ಅಥವಾ ಈ ಬೇರೆ ಏನಾದರೂ ಡಿವೈಸಸ್, ಗ್ಯಾಜೆಟ್ಸ್ನ ತೊಗೊಂಡು ಬಂದಿದ್ರಿ ಅಂತ ಅಂದರೆ ನೀವು ಎಕ್ಸಾಮಿನೇಷನಿಂದ ಡಿಸ್ಕ್ವಾಲಿಫೈ ಆಗುವಂಥ ಚಾನ್ಸಸ್ ಖಂಡಿತ ಇರುತ್ತೆ. ಸೊ ನೀವು ಎಕ್ಸಾಮ್ ಬರೆಯೋದಕ್ಕೆ ಹೋಗೋಕ್ಕಿಂತ ಮುಂಚೆ ಈ ಎಲ್ಲ ಗೈಡ್ಲೈನ್ಸನ್ನು ಫಾಲೋ ಮಾಡಿ ನಂತರ ನೀವು ಹೋಗೋದು ತುಂಬಾ ಉಪಯೋಗ ಅಂತ ನಮಗನ್ಸುತ್ತೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆಯೇ ನೀವು KSET ಎಕ್ಸಾಮಿಗೆ ಹೋಗೋಕ್ಕೂ ಮುಂಚೆ ಕ್ವೆಶ್ಚನ್ ಪೇಪರ್ಸ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಹಾಗೆಯೇ ಕೆಲವೊಂದು ಕಾನ್ಸೆಪ್ಟನ್ನು ಕ್ರಿಸ್ಪಾಗಿ ನೋಡ್ಕೊಳ್ಬೇಕು ಅಂತ ಅಂದರೆ ನಮ್ಮ ಚಾನಲಲ್ಲಿ ನಿಮಗೆ ಪೇಪರ್ 1ನ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಯೂನಿಟ್ ವೈಸ್ ಡೀಟೇಲ್ಸನ್ನು ನಾವು ಅಪ್ಲೋಡ್ ಮಾಡಿದ್ದೀವಿ. ಆ ಡೀಟೇಲ್ಸನ್ನು ನೀವು ನೋಡಿಕೊಂಡು ನಂತರ ಎಕ್ಸಾಮ್ಗೆ ಹೋದರೆ ನಿಮಗೂ ಸಹ ಯೂಸ್ಫುಲ್ ಆಗುತ್ತೆ. ನೀವೇನಾದರೂ ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ನಿಮ್ಮ ಇತರ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. Thank you.